ಮಂಜಿನ ನಗರಿ ಮಡಿಕೇರಿಯಲ್ಲಿ ಈ ಬಾರಿಯ ದಸರಾ ಉತ್ಸವಕ್ಕೆ ಮಳೆಯ ಆತಂಕ ಎದುರಾಗಿದೆ. ಬಿಟ್ಟರೂ ಬಿಡದ ಮಳೆ ಕಳೆದ ಒಂದು ವಾರದಿಂದಲೂ ಕಣ್ಣ ಮುಚ್ಚಾಲೆ ಆಡುತ್ತಿರುವುದರಿಂದ ಸಮಿತಿಗಳ ಸಿದ್ಧತಾ ಕಾರ್ಯಗಳಿಗೂ ಮಂಕು ಆವರಿಸಿಕೊಂಡಿದೆ. ದಶಮಂಟಪ ಸಮಿತಿಯು ಮಂಟಪಗಳು ಸಾಗುವ ಮಾರ್ಗದಲ್ಲಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುತ್ತಿದೆ. ಸೋಮವಾರದ ಕರಗೋತ್ಸವಕ್ಕೆ ಅಂತಿಮ ಸಿದ್ಧತೆ ಪೂರ್ಣಗೊಂಡಿದೆ. ಪಂಪಿನಕೆರೆ ಬಳಿ ಕರಗ ಮಂಟಪ ಹಾಗೂ ಆವರಣಕ್ಕೆ ಸುಣ್ಣ ಬಣ್ಣ ಬಳಿಯಲಾಗಿದೆ. ಹೊಸ ದ್ವಾರವನ್ನು ನಿರ್ಮಿಸಲಾಗಿದ್ದು, ರಸ್ತೆ ಬದಿಯಲ್ಲಿ ಇಂಟರ್ಲಾಕ್ ಅಳವಡಿಸಲಾಗಿದೆ. ಆವರಣವನ್ನು ಸ್ವಚ್ಛಗೊಳಿಸಲಾಗಿದೆ. ಸೋಮವಾರ ಸಂಜೆ ಸಾಂಪ್ರದಾಯಿಕ ಪೂಜೆಯೊಂದಿಗೆ ನಾಲ್ಕು ಶಕ್ತಿ ದೇವತೆಗಳ ಕರಗಗಳು ನಗರ ಪ್ರದಕ್ಷಿಣೆ ಆರಂಭಿಸಲಿದ್ದು, ಇದರೊಂದಿಗೆ ಮಡಿಕೇರಿ ದಸರಾ ಜನೋತ್ಸವದ ತೆರೆ ಸರಿಯಲಿದೆ. ಇನ್ನು ಒಂಬತ್ತು ದಿನಗಳ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿರುವ ಗಾಂಧಿ ಮೈದಾನದಲ್ಲಿ ಭವ್ಯ ವೇದಿಕೆ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಆದರೆ ಮೂಗಿಗಿಂತ ಮೂಗುತಿ ಭಾರ ಎಂಬಂತೆ ಈ ಬಾರಿಯೂ ಎಲ್ಲಕ್ಕಿಂತ ಹೆಚ್ಚಿನ ಹಣವನ್ನು ವೇದಿಕೆ ನಿರ್ಮಾಣಕ್ಕೆ ವ್ಯಯಿಸಲಾಗುತ್ತಿದ್ದು, ಶಾಶ್ವತ ವೇದಿಕೆಯ ಕನಸು ನನಸಾಗಿಯೇ ಉಳಿಯುವಂತಾಗಿದೆ. ಈ ಹಿಂದೆ ಸರ್ಕಾರದ ಅನುದಾನದ ಅತಿ ಹೆಚ್ಚಿನ ಪಾಲು ಗ್ಯಾಲರಿ ಮತ್ತು ವೇದಿಕೆ ನಿರ್ಮಾಣಕ್ಕೆ ಖರ್ಚಾಗುತ್ತಿದ್ದುದರಿಂದ ಎಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ಹೊಸ ಗ್ಯಾಲರಿ ನಿರ್ಮಿಸಲಾಯಿತು. ಆ ಮೂಲಕ ಮುಂದಿನ ಉತ್ಸವಗಳಲ್ಲಿ ಖರ್ಚು ವೆಚ್ಚ ಕಡಿತವಾಗಲಿದೆ ಎಂಬ ನಿರೀಕ್ಷೆ ಹುಸಿಯಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಹನ್ನೆರಡು ಲಕ್ಷ ನಿಗದಿಯಾಗಿದ್ದರೆ ವೇದಿಕೆ ನಿರ್ಮಾಣಕ್ಕೆ ಮಾತ್ರ ಐವತ್ತೆಂಟು ಲಕ್ಷ ಖರ್ಚಾಗುತ್ತಿದೆ. ಹಿಂದಿನ ನಗರಸಭಾ ಕಲಾಪದಲ್ಲಿ ಶಾಶ್ವತ ವೇದಿಕೆ ನಿರ್ಮಾಣದ ಬಗ್ಗೆ ಕೌನ್ಸಿಲ್ ಒಪ್ಪಿಗೆ ಸಿಕ್ಕಿದ್ದರೂ ಯೋಜನೆ ಮಾತ್ರ ಅಲ್ಲಿಗೆ ನಿಂತು ಹೋಗಿದೆ. ಈ ವರ್ಷ ಸರ್ಕಾರವು ಒಂದೂವರೆ ಕೋಟಿ ಅನುದಾನ ನೀಡಿರುವುದರಿಂದ ಸಮಿತಿಗಳು ಉಳಿತಾಯ ಅಥವಾ ಶಾಶ್ವತ ಕಾಮಗಾರಿ ಬಗ್ಗೆ ನಿರುತ್ಸಾಹದಿಂದಿವೆ. ಮಳೆಯ ವಾತಾವರಣದಿಂದಾಗಿ ಇದ್ದ ಉತ್ಸಾಹವು ಕರಗುವಂತಾಗಿದೆ. ಕಳೆದ ಬಾರಿ ನಗರಸಭಾ ಆಡಳಿತಾಧಿಕಾರಿಯಾಗಿದ್ದ ಜಿಲ್ಲಾಧಿಕಾರಿ ಸಾರಥ್ಯದಲ್ಲಿ ಉತ್ಸವ ಸಾಂಗವಾಗಿ ನಡೆದಿತ್ತು. ಆದರೆ ಈ ಬಾರಿ ದಸರಾ ಸಮಿತಿಗೆ ಹೊಸ ಪದಾಧಿಕಾರಿಗಳ ಆಯ್ಕೆಯಾಗಿರುವುದರಿಂದ ದಸರಾ ಸಿದ್ಧತಾ ಕಾರ್ಯಗಳಿಂದ ಡಿಸಿ ದೂರವೇ ಉಳಿದಿದ್ದಾರೆ. ಇತ್ತ ಪೂರ್ವ ಸಿದ್ಧತಾ ಕಾರ್ಯಗಳಲ್ಲೂ ಮಂಕು ಕವಿದಿದೆ. ಮುಖ್ಯವಾಗಿ ಕಾರ್ಯಕ್ರಮಗಳ ಆಹ್ವಾನ ಪತ್ರಿಕೆ, ಪ್ರಚಾರ, ಮಾಧ್ಯಮಗೋಷ್ಠಿ ಯಾವುದರ ಮಾಹಿತಿಯೂ ಇಲ್ಲ. ಸುರಕ್ಷತೆ ದೃಷ್ಟಿಯಿಂದ ರಾಜಾಸೀಟು ರಸ್ತೆಯಲ್ಲಿ ವ್ಯಾಪಾರ ಮಳಿಗೆಗಳನ್ನು ಸೀಮಿತಗೊಳಿಸಲಾಗಿದೆ. ರಸ್ತೆಯ ಒಂದು ಬದಿ ಮಾತ್ರ ಮಳಿಗೆಗಳಿಗೆ ಅವಕಾಶ ನೀಡಲಾಗಿದೆ. ಜನಸಂಚಾರ ಮತ್ತು ಮಂಟಪ ಶೋಭಾಯಾತ್ರೆ ಸುಗಮವಾಗಿ ನಡೆಯಲು ಈ ವ್ಯವಸ್ಥೆ ಮಾಡಲಾಗಿದೆ. ಆಯಾ ದೇವಾಲಯಗಳು ಮಂಟಪ ತಯಾರಿಯಲ್ಲಿ ತೊಡಗಿಸಿಕೊಂಡಿವೆ. ಈ ಮಧ್ಯೆ ಸಾಂಸ್ಕೃತಿಕ ಸಮಿತಿಯು ವೇಳಾಪಟ್ಟಿಯನ್ನು ಪ್ರಕಟಿಸಿದೆ. ಇಪ್ಪತ್ಮೂರರಿಂದ ಅಕ್ಟೋಬರ್ ಎರಡರವರೆಗೆ ಗಾಂಧಿ ಮೈದಾನದ ಕಲಾ ಸಂಭ್ರಮ ವೇದಿಕೆಯಲ್ಲಿ ಕಾರ್ಯಕ್ರಮಗಳು ನಡೆಯಲಿವೆ. ಇಪ್ಪತ್ನಾಲ್ಕರಂದು ಕಾಫಿ ದಸರಾ, ಇಪ್ಪತ್ತೈದರಂದು ಬಹುಭಾಷಾ ಕವಿಗೋಷ್ಠಿ, ಇಪ್ಪತ್ತೇಳರಂದು ಯುವ ದಸರಾ, ಇಪ್ಪತ್ತೆಂಟರಂದು ಮಹಿಳಾ ದಸರಾ ಮತ್ತು ಇಪ್ಪತ್ತೊಂಬತ್ತರಂದು ಜಾನಪದ ದಸರಾ ನಡೆಯಲಿದೆ.